Hi friends, welcome back to my YouTube channel. ಇದು ಬಂದು ಗುರುವಾರದ ವ್ಲಾಗು. ನಿನ್ನೆ ಅಮಾವಾಸ್ಯೆ ಅಂತೇಳಿ ಒಳ್ಳೆ ಪೂಜೆ ಆಯಿತು, ಒಳ್ಳೆ ದಿನ, ಖುಷಿ ಆಯಿತು. ಇನ್ನು ಇವತ್ತು ಗುರುವಾರ ಫುಲ್ ಸಿಂಪಲ್ ಡೇ. ಇವತ್ತೇನು ಅಷ್ಟೇ ನನಗೆ ವರ್ಕು ಕೂಡ ಇಲ್ಲ. ಇನ್ನು ನಿನ್ನೆ ಮನೆಯಲ್ಲಿ ಮಟನ್ ಸಾರಿತ್ತು, ಅದಕ್ಕೇ ಒಂದು ಚಪಾತಿ ಮಾಡೋಣ ಅಂಥೇಳಿ ಚಪಾತಿ ಮಾಡಿಕೊಟ್ಟೆ. ಸೊ ಎಲ್ಲರೂ ತಿಂಡಿ ಆಯಿತು, ನಾನು ತಿಂಡಿ ತಿನ್ನೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಇದೊಂದು ಡ್ರೆಸ್ ಚೆನ್ನಾಗಿದೆ ಅಂತೇಳಿ ನನಗೆ ವೀಡಿಯೋ ಕಳಿಸಿದ್ರು. ನನ್ನ ಮಗಳಿಗೆ ಸೆಂಡ್ ಆಫ್ಗೆ ಚೆನ್ನಾಗಿ ಕಾಣಿಸುತ್ತೆ, ಈ ಪ್ಯಾಟರ್ನ್ ಹೊಲಿಸಿ ಅಂತೇಳಿ. ನೋಡೋದಕ್ಕೆ ಚೆನ್ನಾಗಿದೆ, ಬಟ್ ನನ್ನ ಮಗಳಿಗೆ ಅದು ಇಷ್ಟ ಆಗಲಿಲ್ಲ. ಬಟ್ ನನಗೆ ಕಲರೆಲ್ಲ ಇಷ್ಟ ಆಯಿತು. ಇನ್ನು ಅದೆಲ್ಲ ನೋಡಿಕೊಂಡು ಇನ್ನು ನಾನು ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗೋಣ ಅಂತೇಳಿ ಎಲ್ಲ ರೆಡಿ ಆದೆ. ಇನ್ನು ಆಫೀಸಲ್ಲಿ ಜಾಸ್ತಿ ಏನು ವರ್ಕ್ ಇರಲಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನಕ್ಕೇ ಮನೆಗೆ ಬರೋಣ ಅಂತೇಳಿ ಬಂದೆ. ಸೊ ಬರಬೇಕಾದ್ರೆ ಫ್ರೆಂಡ್ ಮನೆಗಂತ ಹೋಗಿದ್ದೆ. ಅಲ್ಲಿ ಎಲ್ರಿಗೂ ಸೊ ಒಂದು ಸ್ನ್ಯಾಕ್ಸ್ ಅಂತೇಳಿ ಬಿಸ್ಕೆಟ್ನ ಕೊಡ್ತಾಯಿದ್ರು. ಇದು ಬಂದು ಕ್ರೀಮ್ ಬಿಸ್ಕೆಟು, ಅಂದರೆ ಫುಲ್ಲು ಮಕ್ಕಳಿಗೆ ಇಷ್ಟವಾದದ್ದು. ಸೊ ಅವರೆಲ್ಲ ತಂದು ಇಟ್ಕೊಂಡಿದ್ದಿದ್ದು. ಇದು ನಾನು ಕೂಡ ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗ ತಿಂತಾಯಿದ್ದೆ. ಇದು ತುಂಬ ಫ್ಲೇವರ್ಸಲ್ಲಿ ಬರುತ್ತೆ, ಎಲ್ಲ ಥರ ಫ್ಲೇವರಲ್ಲಿ ಕೂಡ ಬರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಫೇವರ್ ಅಂತಲೇ ಆ್ಯಕ್ಚುಲಿ ಇದನ್ನು ಫ್ಲೇವರ್ ಅಂತಲೋ ಫೇವರ್ ಅಂತಲೋ ಕರೀತಾರೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ. ಇನ್ನು ಮನೇಲಿ ನನ್ನ ಮಗಳು ಬರಬೇಕಾದ್ರೇ ಎಗ್ ಗೋಬಿ ಬೇಕು ಅಂತ ಕೇಳಿದ್ಲು. ಸರಿ ಅಂತೇಳಿ ಬರ್ತಾ ಎಗ್ ಗೋಬಿ ತೊಗೊಂಡು ಬಂದೆ. ಸೊ ಎಗ್ ಗೋಬಿ ಅಂತೂ ಸಖತ್ತಾಗಿತ್ತು. ಈಗಂತೂ ನನಗೆ ಬರೀ ಗೋಬಿ ತಿನ್ನೋಕ್ಕಂತೂ ಫುಲ್ ಬೇಜಾರು. ಸೊ ಎಗ್ ಗೋಬಿ ತಿಂದು ತಿಂದು ರೂಢಿಗೆ ಬರೀ ಗೋಬಿ ಅಷ್ಟು ಟೇಸ್ಟೇ ಅಂತ ಅನಿಸೋದಿಲ್ಲ. ಅದರಲ್ಲೂ ನಾನು ತರೋದು ಯಾವಾಗಲೂ ಮಹಾಲಕ್ಷ್ಮಿ ಸ್ವೀಟ್ಸ್ ಅಪೋಸಿಟ್ಟು. ಅಲ್ಲಂತೂ ನಿಖಿತಾ ಗೋಬಿ ಅಂತೇಳಿ ಸಖತ್ತಾಗಿ ಮಾಡ್ತಾರೆ. ಸೊ ಗೋಬಿಗಿಂತ ಎಗ್ ಗೋಬಿನೇ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಸೊ ಖಾರ ಎಲ್ಲ ಕಡಿಮೆ ಇರುತ್ತೆ, ಫ್ರೆಶ್ಶಾಗಿ ಅಲ್ಲೇ ಮಾಡ್ಕೊಳ್ಳೋದ್ರಿಂದ ಸಖತ್ತಾಗಿ ತುಂಬ ಇಷ್ಟ ಆಗುತ್ತೆ. ಇನ್ನು ಗೋಬಿ ತಿಂದ್ಕೊಂಡು ಇನ್ನು ನನ್ನ ನೆಕ್ಸ್ಟು ಕೆಲಸಗಳು ಅಡುಗೆ ಕೆಲಸಗಳು. ಸೊ ಅಡುಗೆ ಕೆಲಸ ಎಲ್ಲ ಮುಗಿಸಿ ಇನ್ನು ನಾಳೆಗೆ ಬಂದು ಶುಕ್ರವಾರ ವಾರ. ಇನ್ನು ಇವತ್ತು ಬೇರೆ ಎಲ್ಲ ಚೆನ್ನಾಗಿ ಎಗ್ ಬೇರೆ ತಿಂದಿದ್ದೀನಿ. ಇನ್ನು ತಲೆಗೆ ಸ್ನಾನ ಮಾಡಲೇಬೇಕು ವಾರಕ್ಕೆ. ಸೊ ಹಾಗಾಗಿ ತಲೆಗೆ ಸ್ನಾನಕ್ಕೆ ಅಂತೇಳಿ ಎಣ್ಣೆನ ಹಚ್ಕೊಳ್ಳೋಣ ಅಂತೇಳಿ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಫಸ್ಟೆಲ್ಲ ಬರೀ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿ ಹಾಕೋತಿದ್ದೆ. ಬಟ್ ಇವಾಗ ಸ್ವಲ್ಪ ಬಿಸಿಲು ಇದೆ, ಜೊತೆಗೆ ಚಳಿ ಗಾಳಿನೂ ಇದೆ. ಹಾಗಾಗಿ ಕೈ ಎಣ್ಣೆ ಪ್ಲಸ್ ಕೊಬ್ಬರಿ ಎಣ್ಣೆ ಎರಡನ್ನೂ ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ತಲೆಗೆ ಹಚ್ಕೋತೀನಿ. ಆದ್ದರಿಂದ ಸ್ವಲ್ಪ ತಂಪು ಕೂಡ ಅನಿಸುತ್ತೆ, ತಲೆಭಾರ ತಲೆನೋವು ಏನು ಬರೋದಿಲ್ಲ. ಇನ್ನೆಲ್ಲ ತಲೆಗೆಲ್ಲ ಎಣ್ಣೆ ಹಚ್ಕೊಂಡ್ಮೇಲೆ ಇನ್ನು ರಾತ್ರಿ ಊಟ ಸಿಂಪಲ್ ಊಟ ಮುಗಿಸ್ಕೊಂಡು ಈ ನಾಳೆಗೆ ಏನೆಲ್ಲ ಬೇಕು ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಫಾಲೋ ಅಪ್ ಮಾಡಿಕೊಂಡು ಮಲ್ಕೊಂಡ್ವಿ. ಇನ್ನು ನೆಕ್ಸ್ಟು ಇದು ಬಂದು ಶುಕ್ರವಾರದ ಕಂಟಿನ್ಯೂ ವ್ಲಾಗು. ಇನ್ನಿದು ಬಂದು ಶುಕ್ರವಾರ, ಸೊ ನಮಗೆ ವಾರ. ಸೊ ಹಾಗಾಗಿ ಸ್ವಲ್ಪ ಬೇಗ ಎದ್ದು ಬೆಳಿಗ್ಗೆ ನೀಟಾಗಿ ರಂಗೋಲಿ ಬಿಡೋಣ ಅಂತೇಳಿ ರಂಗೋಲಿ ಬಿಟ್ಟು ಬೇಗ ರೆಡಿ ಆದರೆ ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಬೇಗ ರೆಡಿ ಆಗೋಕ್ಕಾಗಲಿಲ್ಲ. ಇನ್ನು ನನ್ನ ಮಗಳಿಗೆ ನೆಕ್ಸ್ಟು ಮಂಡೇಯಿಂದ ಎಕ್ಸಾಮ್ಸ್ ಇದೆ. ಸೊ ಹಾಗಾಗಿ ಅವಳಿಗೂ ಎಲ್ಲ ಓದಿಸ್ಬೇಕಿತ್ತು.
ಇನ್ನು ಕೆಳಗಡೆ ಎಲ್ಲ ರಂಗೋಲಿ ಬಿಟ್ಟು ಬಂದಮೇಲೆ ಮೇಲ್ಗಡೆನೂ ಕೂಡ ಪೂರ್ತಿ ನೀಟಾಗಿ ತೊಳೆದು ಪಾಟ್ಗೆಲ್ಲ ನೀರು ಹಾಕಿ ತುಳಸಿ ಕಟ್ಟೆಗೂ ನೀಟಾಗಿ ರಂಗೋಲಿ ಬಿಟ್ಟು ರೆಡಿ ಆಗೋಣ ಅಂತೇಳಿ ನಾನು ಸ್ನಾನಕ್ಕೆ ಹೋದೆ. ಸ್ನಾನ ಮುಗಿಸ್ಕೊಂಡು ಮೇಲ್ಗಡೆ ಎಲ್ಲ ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿ ಕೆಳಗಡೆ ಬಂದೆ. ಕೆಳಗಡೆ ಸಿಂಪಲ್ಲಾಗಿ ತಿಂಡಿ ಮುಗಿಸ್ಕೊಂಡು ಇವತ್ತು ಶುಕ್ರವಾರದ್ದು ಮನೇಲಿ ಪೂಜೆ ಮುಗಿಸ್ಕೊಂಡು ಇನ್ನು ಆಫೀಸ್ಗೆ ಅಂತ ಹೊರಡೋಣ ಅಂತೇಳಿ ಹೊರಟೆ. ಇವತ್ತು ಬಂದು ತಿಂಡಿ ಬಂದು ಚಿತ್ರಾನ್ನ. ತಿಂಡಿ ನಮ್ಮಲ್ಲಿ ಕಡಲೆಕಾಯಿ ಬೀಜ ಯಾರೂ ಮಿಕ್ಸ್ ಮಾಡಿದ್ರೆ ತಿನ್ನಲ್ಲ, ಹಾಗಾಗಿ ಸಪ್ರೇಟಾಗಿ ನಮಗೆ ಕಡಲೆಕಾಯಿ ಬೀಜ ಅಂತೇಳಿ ಸಪ್ರೇಟಾಗಿ ಇಟ್ಕೊಂಡು ಚಿತ್ರಾನ್ನ ಮಾಡೋದು. ಯಾರು ಬೇಕೋ ಯಾರಿಗಿಷ್ಟ ಆಗುತ್ತೆ ಅವರು ಕಡಲೆಕಾಯಿ ಬೀಜ ಹಾಕ್ಕೊಂಡು ತಿಂತಾರೆ, ಇಷ್ಟ ಇಲ್ದರೋರು ಹಾಗೆ ಚಿತ್ರಾನ್ನನ ತಿಂತಾರೆ. ನನಗಂತೂ ಚಿತ್ರಾನ್ನ ಸಿಂಪಲ್ಲಾಗಿ ಅಂದರೆ ಖಾರ ಕಡಿಮೆ ಇದ್ದರೂ ಪರವಾಗಿಲ್ಲ, ಜೊತೆಗೆ ಕಡಲೆಕಾಯಿ ಬೀಜ ಇರಬೇಕು. ಸೊ ಇದ್ರೇ ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಏನೋ ಒಂಥರ ಅನಿಸುತ್ತೆ, ಚಿತ್ರಾನ್ನ ಅಂತಲೇ ಅನಿಸೋದಿಲ್ಲ. ಚಿತ್ರಾನ್ನಕ್ಕೆ ಸಾಮಾನ್ಯವಾಗಿ ನಾನಂತೂ ಈರುಳ್ಳಿ ಜಾಸ್ತಿಯಾಗಿ ಚಿತ್ರಾನ್ನ ಒಗ್ಗರಣೆ ಮಾಡ್ತೀನಿ. ಸೊ ಆ ಥರ ಮಾಡೋದ್ರಿಂದ ಟೇಸ್ಟಿಗೆ ಚೆನ್ನಾಗಿರುತ್ತೆ. ಸೊ ನಮ್ಮಲ್ಲಿ ಎಲ್ರಿಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನು ಒಳ್ಳೆ ತಿಂಡಿ ಮುಗಿಸ್ಕೊಂಡು ಒಳ್ಳೆ ಪೂಜೆ ಮುಗಿಸ್ಕೊಂಡು ಸೊ ಆಫೀಸ್ಗೆ ಅಂತೇಳಿ ಹೊರಟೆ. ಇನ್ನು ಇವತ್ತು ಶುಕ್ರವಾರ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಚಾಮುಂಡಿ ಬೆಟ್ಟಕ್ಕೆ, ಬಟ್ ಆಲ್ರೆಡಿ ಟೈಮ್ ಆಗಿದೆ. ಸೊ ಹಾಗಾಗಿ ಹೋಗೋಕ್ಕಾಗಲ್ಲ. ಮಧ್ಯಾಹ್ನ ಟ್ರೈ ಮಾಡ್ತೀನಿ, ಬೇರೆ ಏನೂ ಕೆಲಸ ಇಲ್ಲ ಅಂದರೆ ಒಂದು ರೌಂಡು ಹೋಗ್ಬಿಟ್ಟು ಬರ್ತೀನಿ. ಇನ್ನು ಆಫೀಸ್ಗೆ ಬರಬೇಕಾದ್ರೆ ಇವತ್ತು ಸ್ವಲ್ಪ ಬಿಸಿಲಿತ್ತು. ಸೊ ಹಾಗಾಗಿ ಫುಲ್ಲು ಬೆಳಗ್ಗೆನೇ ಫುಲ್ಲು ಕಣ್ಣೇ ಬಿಡೋಕ್ಕಾಗ್ತಿರಲಿಲ್ಲ, ಅಷ್ಟು ಬಿಸಿಲಿದೆ. ಇನ್ನು ಆಫೀಸಿಗೆ ಬಂದೆ. ಆಫೀಸಲ್ಲಿ ಇನ್ನು ನನ್ನ ಒಂದು ರೆಗ್ಯುಲರು ಫಾಲೋಪಿಂಗು ಏನಿತ್ತು ಸೊ ಎಲ್ಲನೂ ಫಾಲೋಅಪ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಇನ್ನು ಎಕ್ಸಾಮ್ ಪಾಸ್ ಆಗಿರೋರೆಲ್ಲ ಸುಮಾರು ಜನ ಆಫೀಸಿಗೆ ಬಂದಿದ್ದರು, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಇದೊಂದು ಶರ್ಬತ್ತು ತುಂಬ ಚೆನ್ನಾಗಿರುತ್ತೆ. ಇದು ಮುಸ್ಲಿಮ್ಸ್ ಅವರು ಮಾಡೋ ಶರ್ಬತ್ತು. ಇಲ್ಲಿ ಕೆಳಗಡೆ ನಮಗೆಲ್ಲ ಥರ ಒಂದು ನಿಂಬೆಹಣ್ಣು ಜ್ಯೂಸು, ಹುರುಳಿಕಾಯಿ ಜ್ಯೂಸು, ಮಜ್ಜಿಗೆ, ಸೊ ಇದೊಂದು ಶರ್ಬತ್ತೆಲ್ಲ ಚೆನ್ನಾಗಿ ಸಿಗುತ್ತೆ. ಸೊ ಇವತ್ತು ತುಂಬ ಬಿಸಿಲಂತ ಅನ್ನಿಸ್ತು, ಹಾಗಾಗಿ ಶರ್ಬತ್ತು ಕುಡೋಣ ಅಂತೇಳಿ ಕೆಳಗಡೆ ಹೋಗಿ ಶರ್ಬತ್ತು ಕುಡ್ಕೊಂಡು ನನ್ನ ಒಂದು ಕೆಲಸಕ್ಕೆ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಂದೆ. ಇದು ಬಂದು ಭಾರತಿಯವ್ರ ಮನೆ. ಸೊ ಬಂದಮೇಲೆ ಎಲ್ಲರೂ ಒಂದು ರೌಂಡು ಹೊರಗಡೆ ಹೋಗೋಣ ಅಂಥೇಳಿ ಹೇಳಿದ್ರು. ಸೊ ಹೊರಗಡೆ ಅಂದರೆ ಫಸ್ಟು ಮಕ್ಕಳೆಲ್ಲ ಕೇಳೋದೇ cabana, ಏಕೆಂದರೆ ಅಲ್ಲಿ ಪ್ಲೇಸ್ ತುಂಬ ಚೆನ್ನಾಗಿದೆ, ಆಟ ಆಡ್ಬೋದು, ರೀಲ್ಸ್ ಮಾಡೋರೆಲ್ಲ ರೀಲ್ಸ್ ಮಾಡ್ಬೋದು, ಸೊ ಒಳ್ಳೆ ಫುಡ್ ಇದೆ. ಸೊ ಹಾಗಾಗಿ ಎಲ್ಲ ಅಲ್ಲಿ ಹೋಗೋಣ ಅಂತ ಕೇಳಿದ್ರು. ಸರಿ ಅಂತೇಳಿ ನಾನು ಮಾತ್ರ ಬಂದೆ. ನನ್ನ ಮಗಳಿಗೆ ಎಕ್ಸಾಮ್ ಇದ್ದರಿಂದ ಅವಳನ್ನ ಕರ್ಕೊಂಡು ಬರಲಿಲ್ಲ. ಇನ್ನು ನೆಕ್ಸ್ಟ್ ವೀಕಿಂದ ಅವಳಿಗೆ ಪ್ರಿಪ್ರೇಟ್ರಿ ಸ್ಟಾರ್ಟ್ ಆಗುತ್ತೆ. ಇನ್ನು ಸುಮ್ಮನೆ ಇಲ್ಲಿಗೆಲ್ಲ ಕರ್ಕೊಂಬಂದರೆ ಸೊ ಕರ್ಕೊಂಬಂದು ಟೈಮ್ ವೇಸ್ಟ್ ಆಯಿತು ಅಂತ ಅವಳೇ ಹೇಳ್ತಾಳೆ, ಹಾಗಾಗಿ ಬೇಡ ಅಂತೇಳಿ ಸೊ ನಾನು ಒಬ್ಬಳೇ ಬಂದೆ. ಅವಳು ಇಲ್ದೇ ಬಂದಿರೋದು ಫುಲ್ ಬೇಜಾರಾಗುತ್ತೆ, ಬಟ್ ಎಕ್ಸಾಮ್ ಕೂಡ ತುಂಬ ಇಂಪಾರ್ಟೆಂಟು. ಸೊ ಆ ಥರ ನಾವು ಎಕ್ಸಾಮ್ಸ್ ಬಗ್ಗೆ ನಿರ್ಲಕ್ಷ್ಯ ಮಾಡೋಕ್ಕಾಗಲ್ಲ, ಹಾಗಾಗಿ ಅವಳನ್ನ ಬಿಟ್ಟು ನಾವು ಮಕ್ಕಳೆಲ್ಲ ಬಂದ್ವಿ. ಸೊ ಫ್ರೈಡೇ ಆದ್ದರಿಂದ ಇವತ್ತಿನಿಂದ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಈ ಒಂದು ಕಬಾನದಲ್ಲಂತೂ ಫುಲ್ಲು ರಶ್ ಇರುತ್ತೆ. ಫುಲ್ಲು ವೀಕೆಂಡು ಬರೋರೆಲ್ಲ ಬರ್ತಾರೆ. ಇನ್ನು ನೈಟು ನಾನು ನೋಡಿರೋ ಮಟ್ಟಿಗೆ 10:30, 11ವರೆಗೂ ಜನ ಇದ್ದೇ ಇರ್ತಾರೆ. 6 ಓ ಕ್ಲಾಕ್ ಆದಮೇಲೆ ಜಾಸ್ತಿ ಜನ ಬರ್ತಾರೆ. ಈಗ ಆಲ್ರೆಡಿ 5:30 ಆಯಿತು. ಸೊ ನೋಡೋಣ. ಸೊ ಇಲ್ಲಂತೂ ಪ್ಲೇಸಸ್ ಚೆನ್ನಾಗಿದೆ, ಹಟ್ ಥರ ಇದೆ. ಸೊ ಅಲ್ಲಿ ಒಳಗಡೆ ಫ್ಯಾಮಿಲಿ ಅವರು ಬಂದರೆ ಕೂತ್ಕೊಂಡು ಊಟ ಮಾಡ್ಬೋದು. ಇನ್ನು ಚಿಕ್ಕ ಮಕ್ಕಳಿಗೆ ಆಟ ಆಡೋದಕ್ಕಂತೂ ಪ್ಲೇಸ್ ಚೆನ್ನಾಗಿದೆ. ಇನ್ನು ಓಪನ್ ಪ್ಲೇಸ್ ಕೂಡ ಇದೆ. ಇಲ್ಲಿ ಫಸ್ಟೆಲ್ಲ ಓಪನ್ ಪ್ಲೇಸಲ್ಲೇ ಕೂತ್ಕೋತಾ ಇದ್ವಿ, ಬಟ್ ಅಲ್ಲಿ ಸ್ವಲ್ಪ ಸೊಳ್ಳೆ ಕಾಟ. ಸೊ ಹಾಗಾಗಿ ಬೇಡ, ಒಳಗಡೆ ನೆಕ್ಸ್ಟ್ ಇನ್ನೊಂದು ರೋಗ ಹೋಗೋಣ ಅಂಥೇಳಿ ಹೊರಟ್ವಿ. ಇಲ್ಲಂತೂ ಫುಲ್ಲು ಬಾತುಕೋಳಿಗಳಿದೆ, ಒಂದು 6 ಬಾತುಕೋಳಿ ಇದೆ. ಇವಾಗ ಒಳಗಡೆ ಇಟ್ಟಿದ್ದಾರೆ, ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ಇದನ್ನು ಎಲ್ಲ ಆಚೆ ಕೂಡ ಬಿಡ್ತಾರೆ. ಚೆನ್ನಾಗಿರುತ್ತೆ ನೋಡೋದಕ್ಕೆ, ಖುಷಿಯಾಗುತ್ತೆ. ಬಟ್ ಯಾರೂ ಮುಟ್ಟೋ ಹಾಗಿಲ್ಲ, ರಿಸ್ಟ್ರಿಕ್ಷನ್ ಇದೆ. ಬಟ್ ಮಕ್ಕಳೆಲ್ಲ ಬಂದಾಗ ನೋಡೋದಕ್ಕೆ ಖುಷಿಪಟ್ಟು ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಇನ್ನು ಅಲ್ಲಿಂದ ನೋಡಿ ಎಷ್ಟು ಬಿಸಿಲಿದೆ, ಇನ್ನೂ ಇಷ್ಟು ಸಂಜೆ ಆದರೂ ಕೂಡ ಇನ್ನೂ ಎಷ್ಟೊತ್ತು ಹಿಂಗೆ ಇರುತ್ತೋ ಗೊತ್ತಿಲ್ಲ. ಇನ್ನು ನಾವು ಎಲ್ಲಿ ಕೂತ್ಕೊಳ್ಳೋದು ಅಂತೇಳಿ ಪ್ಲೇಸ್ ಹುಡ್ಕೋಣ ಅಂತೇಳಿ ನೋಡ್ತಾ ಇದ್ದೀವಿ. ಇನ್ನೂ ಟೈಮ್ ಆಗಿಲ್ಲ, ಸೊ ಹಾಗಾಗಿ ಇನ್ನೂ ಯಾರೂ ಅಷ್ಟು ಜನ ಬಂದಿಲ್ಲ. ಬಟ್ ಎಲ್ಲರೂ ಬಂದ್ರಂತೂ ಈ ಪ್ಲೇಸು ಫುಲ್ ಕವರ್ ಆಗಿಬಿಟ್ಟಿರುತ್ತೆ. ಇಲ್ಲೆಲ್ಲ ಫುಲ್ ಚೇರ್ಸ್ ಹಾಕಿರ್ತಾರೆ, ಟೇಬಲ್ ಹಾಕಿರ್ತಾರೆ. ನೋಡಿ ಈ ಥರ ಎಲ್ಲ ಕಡೆ ಅರೇಂಜ್ಮೆಂಟ್ ಆಗಿರುತ್ತೆ. ಇನ್ನು ನಾವು ಹಟ್ಟಲ್ಲಿ ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡ್ವಿ. ಫಸ್ಟು ಕೋಕ್ ಅಂತೇಳಿ ಆರ್ಡ್ರ್ ಮಾಡಿದ್ವಿ. ಎಲ್ಲರೂ ಬಾಯಲ್ಲೇ ನಾವೇ ತೆಗಿತೀವಿ ಅಂತೇಳಿ ಟ್ರೈ ಮಾಡ್ತಾಯಿದ್ದಾರೆ. ಮುದ್ದು ಕೂಡ ಟ್ರೈ ಮಾಡ್ತಿದ್ದಾಳೆ, ನಾನು ಬಾಯಲ್ಲೇ ತೆಗಿತೀನಿ ಅಂತ. ಸೊ ಅವಳು ತೆಗಿತಾಳೆ, ಯಾಕೆಂದರೆ ಲಾಸ್ಟ್ ಟೈಮ್ ಕೂಡ 2-3 ಸಲ ತೆಗ್ದಿದ್ಲು. ಈ ಸಲ ಸ್ವಲ್ಪ ನಿಧಾನ ಆಗ್ತಾಯಿದೆ, ನೋಡೋದು ಎಷ್ಟೊತ್ತಿಗೆ ತೆಗಿತಾಳೆ ಅಂತ. ಕೊನೆಗೂ ತೆಗೆದ್ಲು. ಇನ್ನು ಅಷ್ಟರಲ್ಲಿ ಫ್ರೂಟ್ಸ್ ಸಲಾಡ್ ನನಗಂತೂ ತುಂಬ ಇಷ್ಟ ಇದು. ಇನ್ನು ಮಕ್ಕಳಿಗೆಲ್ಲ ಅಂತೇಳಿ ಫಿಂಗರ್ ಚಿಪ್ಸು, ಇನ್ನು ಚಿಕನಲ್ಲಿ ಲಾಲಿಪಪ್ಪು, ಚಿಕನ್ 65 ಸಖತ್ತಾಗಿತ್ತು. ಇನ್ನು ಮೇನ್ ಊಟಕ್ಕೆ ಅಂತೇಳಿ ಇಲ್ಲಿ ನಾನು ಜಾಸ್ತಿ ಇಷ್ಟಪಡೋದು ಬಟರ್ ನಾನು ಚಿಕನ್ನು, ಸಖತ್ತಾಗಿರುತ್ತೆ. ನೋಡಿ ಇಲ್ಲಿ ಬಾತುಕೋಳಿ ಎಲ್ಲ ಆಚೆ ಬಿಟ್ಟಿದ್ದಾರೆ, ಆರಾಮಾಗಿ ಕೂತ್ಕೊಂಡಿದೆ, ಮಲಗಿದೆ. ಅದೇ ಟೈಮಲ್ಲಿ ಇನ್ನು ಎಲ್ಲರೂ ರೀಲ್ಸ್ ಮಾಡೋಣ ಅಂತೇಳಿ ರೀಲ್ಸ್ ಮಾಡ್ತಾಯಿದ್ದಾರೆ. ಇದಂತೂ ಫುಲ್ ಟ್ರೆಂಡಿಂಗ್ ರೀಲ್ಸು, ತುಂಬ ಚೆನ್ನಾಗಿ ಬಂತು. ಇನ್ನು ರೀಲ್ಸ್ ಮಾಡ್ತಾ ಇರಬೇಕಾದ್ರೆ ನಾವು ಮಾಡಿದ್ದು ಊಟ ಆರ್ಡ್ರು ಬಂತು. ಊಟ ಬಂದು ಬಟರ್ ನಾನು, ಚಿಕನ್ನು ಜೊತೆಗೆ ಎಗ್ ಫ್ರೈಡ್ ರೈಸು. ಊಟ ಮಾತ್ರ ಸಖತ್ತಾಗಿತ್ತು. ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಹೋದ್ವಿ.